ಸೆಂಟ್ರ್ ಜಾಯಿಂಟ್ ರಬ್ಬರ್ ಹೋಗಿದೆ, ಅದಕ್ಕೆ ಎಲ್ಲ ಬಿಚ್ಚಿಸ್ತಾ ಇದೀವಿ. ಇಲ್ಲೇ ಚಳಿ ಕಾಯಿಸ್ಕೊಂಡಿರ್ತೀರಾ, ಬರ್ತೀರಾ? ಮಾರ್ನಿಂಗ್ ಫ್ರೆಂಡ್ಸ್, ನಮ್ಮ ಮತ್ತೊಂದು ವ್ಲಾಗ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. 4 ಗಂಟೆಗೆ ಎದ್ದೋಗೋಣ ಅಂತ ಮಲಗ್ದವ್ರು 6 ಗಂಟೆಗೆ ಎದ್ದಿದ್ದೀವಿ. ಕರೆಕ್ಟಾಗಿ 6 ಗಂಟೆಗೆ ಎದ್ದು ಹೊರಡ್ತಾ ಇದೀವಿ ರವಿ. ಚಳಿ ಕೆಳಗೆ ಇಳಿಯಕ್ ಬಿಡ್ತಾ ಇಲ್ಲ ರವಿ.
ಅಲ್ಲಿ ನೋಡು ಫಾಗ್ ಇನ್ನ.
ಅಯ್ಯ ಅದಿನ್ನೇನ್ ಟೈಮ್ ಬೆಳಕಾಗೋಯ್ತು ಬಿಡು, ಮಾರ್ನಿಂಗ್ ಆಗೋಯ್ತು, ಇನ್ನೇನ್ ತೊಂದ್ರೆ ಇಲ್ಲ. ಹೊರಡೋಣ.
ಹಾ, ಹೊಡೋಣ. ಜೈ ಆಂಜನೇಯ, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಮಧ್ಯಪ್ರದೇಶದ ಮನೆ ಎಲ್ಲ ಕಾಣಿ ಯಾವ ಟೈಪ್ ಇತ್ತು. ನಮ್ ವಿಲೇಜ್ ಸ್ವಲ್ಪ ಡಿಫ್ರೆಂಟ್ ಟೈಪ್ ಮನೆ ಎಲ್ಲ. ಅರಣ್ಯ ಘಾಟ್ ಇಲ್ಲಿಂದ ಸ್ಟಾರ್ಟ್ ಆತ್.
ಅಣ್ಣ, ಇವತ್ತು ಸ್ಪೆಷಲ್ ಏನೇನು?
ನೀವು ನೋಡ್, ಅಲ್ಲೇ ಐತೆ ಏನೇನ್ ಮಾಡಿದೀವಿ ಅಂತ.
ಆಮ್ಲೆಟ್ಟು, ಬೇಳೆ ಸಾಂಬಾರು, ಅನ್ನ. ಹೆಂಗೈತಪ್ಪ ಗೌತಮ್ ಆಮ್ಲೆಟ್? ಬರ ಅನ್ನ ಸಾಂಬಾರು.
ಅವನು
ಸಾಂಬಾರು ಹೆಂಗೈತಣ್ಣ?
ಚೆನ್ನಾಗೈತೆ. ಅವ್ ಮೆಣಸಿನ್ಕಾಯಿ ತಿಂಬಲ್ವಂತೆ ಗೌತಮ್ ಆಮ್ಲೆಟ್ ಒಳಗಡೆ.
ಯಾಕ ಮಗನ ಮೆಣಸಿನ್ಕಾಯಿ ತಿನ್ನಲ್ಲ, ತರಕಾರಿನೇ ತಿನ್ನಲ್ಲ ಹುಡುಗ.
ಎಲ್ಲ ತರಕಾರಿ ಎಲ್ಲ ತಿನ್ನಲ್ಲ.
ನೋಡ್ರಿ, ಮಧ್ಯಪ್ರದೇಶದಲ್ಲಿ ಡೇವ್ರಿಯಿಂದ ನಾರ್ಸಿಂಗ್ಪುರ್ವರೆಗೂ ಎಲ್ಲ ಕಡೆ ಬರೇ ಕಬ್ಬು, ಆಲೆ ಮನೆ. ಸಕ್ಕರೆ ಫ್ಯಾಕ್ಟ್ರಿಗೆ ಹೋಗೋದೇ ಇಲ್ಲ ಕಬ್ಬು, ಎಲ್ಲ ಬೆಲ್ಲ ಮಾಡ್ತಾರೆ ಇಲ್ಲೆಲ್ಲ. ನಾರ್ಸಿಂಗ್ಪುರ್ ಸೈಡು ಬರೇ ಕಬ್ಬೇ ಜಾಸ್ತಿ, ಎಲ್ಲ ಆಲೆ ಮನೆ ಹೋಗ್ತವೆ ಕಬ್ಬು. ಆಲೆ ಮನೆ ಯಾವ ನಾರ್ಸಿಂಗ್ಪುರ ಹತ್ತತ್ರ ಎಲ್ಲ ಬ್ರಿಡ್ಜೆಲ್ಲ ಮಾಡ್ತಾವ್ರಪ್ಪ.
ಏ ಪೂರ್ತಿ ರೋಡ್ ಕಿತ್ತಾಕ್ಯಾವ್ರ ರವಿ, ಎಲ್ಲ 6 ಲೈನ್ ವರ್ಕ್ ನಡೀತಾ ಇದೆ.
ಹ್ಞೂ, ಅದೇ ಎಲ್ಲ ಮಾಡ್ತಾರೆ
6 ಅವರ್ ತಗಂತ ಐತೆ.
ನೋಡಪ್ಪ.
ಹೋಗ್ತಾ ಜಾಸ್ತಿ ತಗಂತೈತೆ. ಅತ್ಲಿಂದ ಬರುವಾಗ 6 ಅವರ್ ತಗಂತೈತೆ.
ಹಾ, ಹೋಗ್ತಾ ಯಾಕೆ?
ಇತ್ಲಿಂದ ಹೋಗ್ತಾ ಬರೀ ಅಪ್ ಅಲ್ಲ, ಡೌನ್ ಇಲ್ಲ, ಗಾಡಿ ಸ್ಲೋ ಆಗ್ತತೆ,
ಹಾ, ಅದೇ ಅದೇ. ಹಾ,
ಇನ್ನ ಜಾಸ್ತಿ ತಗಂತೈತೆ.
ಆಲೆ ಮನೆ ನೋಡ್ರಿ ಎಷ್ಟು ಚೆನ್ನಾಗೈತೆ ನರಸಿಂಗ್ಪುರ ಹತ್ರ. ಇಂಥವೇ ಬರೇ ಆಲೆ ಮನೆ ಜಾಸ್ತಿ. ಎಲ್ಲ ಸಕ್ಕರೆ ಫ್ಯಾಕ್ಟ್ರಿಗೆ ಹೋಗಲ್ಲ ಕಬ್ಬು, ಎಲ್ಲ ಆಲೆ ಮನೆ ಬೆಲ್ಲ ಮಾಡಕ್ ಬರ್ತಾವೆ. ಇನ್ನೊಂದು ಆಲೆ ಮನೆ ಇದೆ, ಹೆಚ್ಚು ಆಲೆ ಮನೆ ಇದಾವೆ. ಹೋಗೋ ದೊಡ್ಡದು ಆಲೆ ಮನೆ. ಕಬ್ಬು ಬಿಟ್ರೆ ಏನು ಬೆಳೆಯಲ್ಲ, ತೊಗರಿಕಾಯಿ ಬೆಳಿತಾರೆ ಎಲ್ಲೋ ಒಂದೊಂದ್ ಹತ್ರ. ಕಬ್ಬೇ ಜಾಸ್ತಿ ಸಿಕ್ಕಾಪಟ್ಟೆ. ಟೋಲ್ ಗೇಟ್ ಬಂತಪ್ಪ.
ಕ್ಲೋಸ್ ಮಾಡ್ಕೊಂಡು ಕೂತವ್ರು
ಹ್ಮ್,
ಎರಡು ಲೈನ್ ಕ್ಲೋಸ್.
ತೋರ್ಸೋದು ನೋಡಿ ಯಾರು ಅಡ್ಡ ಅಡ್ಡ.
6:30ಗೆ ಲಕ್ನೋ ಡೌನ್ ಎಲ್ಲ ಪಾಸ್ ಆಗ್ಬಿಟ್ಟು ಚಬಾರ ಹತ್ರ ಬಂದಿದ್ದೀವಿ ನೋಡಿ. ಗಾಡಿದು ಸೆಂಟ್ರ್ ಜಾಯಿಂಟ್ ರಬ್ಬರ್ ಹೋಗ್ಬಿಟ್ಟಿದೆ ಸೆಂಟ್ರದು, ಮತ್ತೆ ಹಿಂದೆದೂ ಸ್ವಲ್ಪ ಶೇಕ್ ಇದೆ, ಚೇಂಜ್ ಮಾಡಿಸ್ತಾ ಇದ್ದೀನಿ. ಚೇಂಜ್ ಮಾಡೋದಕ್ಕೆ centre joint rubber, centre joint rubber ಹೋಗಿದೆ, ಅದಕ್ಕೆ ಎಲ್ಲ ಬಿಚ್ಚಿಸ್ತಾ ಇದ್ದೀವಿ ಹಾಕೋದಕ್ಕೆ. ಚಾರ್ಸಿನಾಗ ಬಂದಿದ್ದು ಸೆಂಟ್ರ್ ಜಾಯಿಂಟ್ ರಬ್ಬರು 7 ವರ್ಷ ಆಯಿತು, 3,77,000 ಓಡೈತೆ. ಇವಾಗ ಬಿಚ್ಚುತ್ತಾ ಇದೀವಿ ನೋಡಿ, ಫಸ್ಟ್ ಟೈಮ್ ಬಿಚ್ಚುತ್ತಾ ಇದೀವಿ ಜಾಯಿಂಟ್. ಸೆಂಟ್ರ್ ಜಾಯಿಂಟ್ ರಬ್ಬರ್ ಕೆಲಸ ಎಲ್ಲ ಆಯ್ತು, ಹೊರಡ್ತಾ ಇದೀವಿ ಇಲ್ಲಿಂದ. ಬಿಲ್ಲು 1300 ರೂಪಾಯಿ ಆಯ್ತು ಬಿಲ್ಲು ಟೋಟಲ್ಲು. ಹೊರಡೋಣ ಇಲ್ಲಿಂದ. ಇಲ್ಲೇ ಚಳಿ ಕಾಯಿಸ್ಕೊಂಡಿರ್ತೀರಾ ಬರ್ತೀರಾ? ಲೇ ರವಿ, ಇಲ್ಲೇ ಚಳಿ ಕಾಯಿಸ್ಕೊಂಡಿರ್ತೀಯ ಬರ್ತೀಯ? ರಾತ್ರಿ 11 ಗಂಟೆ ಆಯ್ತು. ಇಲ್ಲಿ ಕೋಕೋ ಔಟ್ಲೆಟಲ್ಲಿ ಡೀಸೆಲ್ ಹಾಕಕ್ ಬಂದಿದ್ದೀನಿ. ನಾನು ಮಲಗ್ಬಿಟ್ಟಿದ್ದೆ, ಬಂಕಿಗೆ ಬಂದು ಎದ್ದಾಳಿಸ್ತಾ ರವಿ. ಡೀಸೆಲ್ ಹಾಕ್ಸೋಣ ಈಗ. ಇದೆ ದಿಖಾओ भैया, दिखा के डालो।
ठीक है, जाली
हाँ हाँ डाल दीजिए। हाँ जाली है, एक पॉइंट में डाल दीजिए। ಟ್ಯಾಂಕ್ ಫುಲ್ಲಾಗಿ ಆಗಿದ್ದೆ. 249 ಲೀಟ್ರ್ 74 ಪಾಯಿಂಟ್ 22,693 87 ಪಾಯಿಂಟು 817.7 ಇದೆ ಡೆನ್ಸಿಟಿ. ರೇಟು 90 ರೂಪಾಯಿ 87 ಪೈಸೆ ಇದೆ. ये कौन सा जगह है भैया?
UP Rampur
BP Rampur, Rampur में
petrol pump BPCL.
Cocoa outlet है।
हाँ.
772 ಕಿಲೋಮೀಟರ್ ಓಡೈತೆ, 249 ಲೀಟ್ರ್ 74 ಪಾಯಿಂಟು ಡಿವೈಡೆಡ್ ಬೈ 249.74, 3.09 ಬಂದೈತೆ ರವಿ.
ಹ್ಮ್
3.1 ಹತ್ತತ್ರ ಬಂದೈತೆ, ಪರವಾಗಿಲ್ಲ ಡೀಸೆಲ್ ಮೈಲೇಜು.
ಹ್ಮ್
ಅದು ಆ ರೋಡಲ್ಲಿ ಸಾಗರಿಂದ ರೋಡ್ ಸರಿ ಇಲ್ವಲ್ಲ, ಆಮೇಲೆ ಅಲ್ಲಿಂದ ಬರ್ತಾನೂ ಅಷ್ಟೇ ಬರೀ ಅಪ್ಪೆ ಎಲ್ಲ ರೋಡು.
ರೋಡ್ ಚೆನ್ನಾಗಿಲ್ಲ ಅದಕ್ಕೆ. ಹಾ.
ಮೈಲೇಜ್ ಪರವಾಗಿಲ್ಲ, ಇಂಪ್ರೂವ್ ಆಗಿದೆ.
ಹ್ಮ್
2 ಗಂಟೆನಲ್ಲಿ ಊಟ ಮಾಡ್ತಾ ಇದ್ದೀವಿ. ನನಗಂತೂ ಸಿಕ್ಕಾಪಟ್ಟೆ ನಿದ್ರೆ ಬಂತು, ಅಲ್ಲಿ ಮಲಗಿದ್ದಷ್ಟೇ, ಎಚ್ಚರನೇ ಇಲ್ಲ. ನೀನು ಇಲ್ಲಿ ಬಂಕಲ್ಲಿ ಡೀಸೆಲ್ ಹಾಕಕ್ಕೆ ಎದ್ದಾಳಿಸ್ದಾಗಲೇ ಎಚ್ಚರ ಕಾಣಲ್ಲ.
ಹ್ಮ್
ಬೆಳಗ್ಗೆಯಿಂದ ಎಷ್ಟು ಕಿಲೋಮೀಟ್ರ್ ಓಡಿಸಿದ್ದೀನಿ ನಾನು? ಅದೊಂದು 120, ರಾಜು ಡಾಬ್ದಿಂದ ಇದೊಂದು 200, 300, 400 ಚಿಲ್ಲರೆ ಓಡಿಸಿದ್ದೀನಿ ನಾನೇನೆ.
ಹ್ಮ್
ಅದು ರೋಡ್ ಬೇರೆ ಚೆನ್ನಾಗಿಲ್ಲ.
ನಾನು 230.
230.
ಹ್ಮ್
ಅದಕ್ಕೆ ಟೈಡಾಗಿ ಹೋಗ್ಬಿಡ್ತು. ಅದಕ್ಕೆ ಜಾಯಿಂಟ್ ರಬ್ಬರ್ ಹಾಕ್ಸ್ಬಿಟ್ಟು ಅಲ್ಲೇ ಮಲ್ಕೊಬಿಟ್ಟಿದ್ದು ನಾನು. ಅದು ಕಟ್ಟಾಗಿಲ್ಲ ಕಂಡ, ಫುಲ್ಲು ಸ್ಮೂತ್ ಆಗಿ ಪ್ರೆಸ್ಸಾಗಿ ಸ್ಮೂತ್ ಆಗಿಬಿಟ್ಟೈತೆ, ಅದು ವೀಕ್ ಆಗಿಬಿಟ್ಟೈತೆ.
ಅದೇ ಪ್ರೆಸ್ ಹಾಕೋದು. ಹ್ಮ್
ಅದರಿಂದನೇ ಅದು ಓಬ್ಲಿಂಗ್ ಬರ್ತಾ ಇದ್ದಿದ್ದು ಜಾಯಿಂಟು.
ಅದಕ್ಕೆ ತಮಿಳ್ನಾಡಕ್ಕೆ ತರಕ್ಕೆ ಹೇಳಿದ್ದೀನಿ ಮರ, ಗೌಡ್ರಿಗೆ ವಾಟ್ಸಪ್ ಮಾಡಿದ್ದೀನಿ, ತಗೊಂಬರ್ತಾನೆ.
ಹ್ಞೂ
ಈಗ ಹೋಗ್ತಾ ಇದ್ದಾನೆ, ಲೋಡಾಗೈತಂತೆ ಸೇಲಂ ನಾಮಕಲ್ಗೆ, ತಗೊಂಬರ್ತಾನೆ ಬರುವಾಗಲ್ಲ ಅಸೋಸಿಯೇಷನಾಗಿ.
ಹ್ಞೂ
ಒಂದೆರಡು ಸ್ಪೇರ್ ಇಟ್ಕೋಬೇಕು ಗಾಡಿಗೆ ಎಕ್ಸ್ಟ್ರಾ.
ಇರ್ಬೇಕು ಎಕ್ಸ್ಟ್ರಾ ಎಮರ್ಜೆನ್ಸಿಗೆ.
ಅಲ್ಲ, ಇಷ್ಟು ದಿನ ಏನು ಪ್ರಾಬ್ಲಮ್ ಇರಲಿಲ್ಲ, ಯಾಕಂದರೆ ಇದು ಚಾರ್ಜಿಗೆ ಬಂದಿದ್ದಾವೆ ಅವು.
ಹ್ಞೂ ಈ ಗಾಡಿಗೆ
ಎಷ್ಟು ಓಡಿದಾವೆ, 3,77,000 ಓಡೈತೆ.
ಅಲ್ಲ, ಈ ಗಾಡಿಗೆ ಅದೇ ಅಲ್ವಾ ಕಂಪ್ಲೇಂಟ್ ಅಂತಾರಲ್ಲ.
ಅಲ್ಲ, ಸುಮಾರು ಗಾಡಿ ಕೇಳಿದ್ದೀನಿ, ನನಗೆ ಈ ಗಾಡಿಗೆ ನಮ್ಮ ಗಾಡಿಗೇನು ಕಂಪ್ಲೇಂಟ್ ಇರಲಿಲ್ಲ.
ಹ್ಞೂ
ಹಳೆ ಓಡ್ತಾ ಓಡ್ತಾ ವೀಕ್ ಆಗ್ತವೆ, ಏನು ಮಾಡೋಕ್ಕಾಗಲ್ಲ, ಅವೆಲ್ಲ ಮೆತ್ತಗಾಗ್ಬಿಟ್ಟೈತೆ.
ಮೆತ್ತಗಾಗ್ಬಿಟ್ಟವಲ್ಲ ನಾವು.
ಅದೇ ಒರ್ಜಿನಲ್ ಹಾಕ್ಬೇಕು ಮರ, ಇಲ್ಲಿ ಲೋಕಲ್ ಸಿಕ್ಕಾಪಟ್ಟೆ ರೇಟ್ ಹೇಳ್ತಾರೆ.
ಏನು ಮಾಡ್ತೀವಿ ಎಮರ್ಜೆನ್ಸಿಗೆ ಒಂದು ಹಾಕಿ.
ಏನು ಮಾಡೋಕ್ಕಾಗಲ್ಲ.
ಇದೇ ಬಂಕಲ್ಲಿ ಡೀಸೆಲ್ ಹಾಕ್ಸಿದ್ವಿ. ಕೋಕೋ ಔಟ್ಲೆಟ್ ನೋಡ್ರಿ, ಎಷ್ಟು ಕಂಪ್ನಿ ಬಂಕ್ ಎಷ್ಟು ದೊಡ್ಡದಾಗೈತೆ, ಪಾರ್ಕಿಂಗ್ ಗೀರ್ಕಿಂಗ್ ಎಷ್ಟು ಗಾಡಿ ನಿಂತ್ಕೊಬೋದು, ವಿಶಾಲವಾಗಿ ಮಾಡಿದ್ದಾರೆ. ಸೂಪರ್ ಆಗೈತೆ ಬಂಕ್ ಮಾತ್ರ. ಸ್ನಾನ ಮಾಡೋಕ್ಕೆ, ಬಟ್ಟೆ ಒಗೆಯೋಕ್ಕೆ ಎಲ್ಲ ಫೆಸಿಲಿಟಿ ಇರುತ್ತೆ ಇಲ್ಲಿ. ಬಾರ್ಡ್ರಿಗೆ ಬಂದಿದ್ದೀವಿ ನೋಡ್ರಿ, ಎರಡು ಕಡೆ ಜಾಮು, ಹೆಂಗೆ ಸಿಕ್ಕಿರ ಹಂಗೆ ತೋರಿಸ್ತಾರೆ ಇಲ್ಲಿ. ಈ ಕಡೆಯಿಂದನೂ ತೋರ್ಸೋದೆ, ಈ ಕಡೆಯಿಂದನೂ ತೋರ್ಸೋದೆ. ಹಾಂ
ಪಕ್ಕದಾಗ ಎಲ್ಲಿ ಬಂದವನ್ ನೋಡು.
ನೋಡ್ರಿ ಇಲ್ಲಿ ಯಾವ ಲೈನ್ ಮೇಂಟೆನೆನ್ಸೇ ಇಲ್ಲ ಇಲ್ಲಿ. ಎರಡೆರಡು ಲೈನ್ ಮಾಡಿಬಿಡ್ತಾರೆ ಒಂದೇ ಲೈನ್. ಇನ್ನು ಎಷ್ಟೊತ್ತಾಗುತ್ತಪ್ಪ ಇದು, ಆ ಕಡೆ ಲೈನ್ ಹೋಗ್ತಾ ಐತೆ. ಪಂಡ್ರಗೌಡ ಬಾರ್ಡ್ರು ಮಹಾರಾಷ್ಟ್ರ. ಎಷ್ಟು ಕ್ಯೂ ನಿಂತ ಬೆಳಗ್ಗೆ 6 ಗಂಟೆಗೆ. ಬೇಗ ಬೇಗನೂ ಬಿಡ್ತಾ ಇಲ್ಲ ಇವ್ರು ಯಾಕೋ.
ವಾಟರ್ ಲೈನ್ ಸಿಕ್ಕಬಿದ್ದ ಆಗಳ ಇತ್ತು. ಅಲ್ಲೊಂದು ಯಾರೋ ಬಸ್ಸಿನವರು ಅಡ್ಡ ಬಂದು ನಿಲ್ಸ್ಯಾರ.
ಮಹಾರಾಷ್ಟ್ರ ಬಾರ್ಡ್ರಲ್ಲಿ ರವಿ ನಾನು ಡ್ಯೂಟಿ ಚೇಂಜ್ ಮಾಡ್ಕೊಂಡ್ರಿ. ರವಿ ಮಲಗಿದಾನೆ. ಯಾಕೋ ನಿದ್ದೆ ಬರ್ಲಿಲ್ವೇನೋ
ಯಾರಿಗೆ ಗೊತ್ತಾಯ್ತೆ, ಚಳಿ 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 ಚಳಿ.
ನಿನಗೆ? ಮಲ್ಗೋ ಮತ್ತೆ ಹೋಗ್ಬಿಟ್ಟು ಟೀ ಕುಡ್ಕೊಂಬರೋಣ. ಇವಾಗ ಆದಿಲಾಬಾದ್ ಬಾರ್ಡ್ರಿಗೆ ಬಂದಿದ್ದೀವಿ ನೋಡಿ. ಬಾರ್ಡ್ರ್ ಪಾಸ್ ಮಾಡಿ ಮುಂದೆ ಎಲ್ಲ ನಿಲ್ಸಿದೀವಿ. ಕೊಂಡು ಬಿಸಿ ಬಿಸಿ ಬಜ್ಜಿ ತೊಗೊಂಬಂದಿದ್ದೀನಿ, ತಿನ್ನೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಬೆಳಗ್ಗೆನೆ. ತಿನ್ರೋ, ಬಿಸಿ ಐತೆ.
ಬೆಳಗ್ಗೆ ಯಾರು
ಮಾಡಿದಾರೆ ಇಲ್ಲಿ ಬಾರ್ಡ್ರಲ್ಲಿ ಇರ್ತದೆ.
ಬೆಳಗ್ಗೆ ಬೋಂಡ
ಇಲ್ಲಿದಿದೆ ನಾಷ್ಟ. ಬರ್ರೋ ಬರ್ರೋ ಬೇಗ ಟೈಮ್ ಆಯ್ತು ಹೋಗೋಣ.
ರೆಡಿ.
ಎಲ್ಲ ತಿನ್ರೋ. ಅಲ್ಲಿ ರೋಡ್ ಸೈಡ್ ನಿಲ್ಸ್ಬಿಟ್ಟು ಇಲ್ಲಿ ಮುಂದೆ ಕಾಣೋ ತರಕಾರಿ ಅಂಗಡಿ ಹತ್ರ ಹೋಗ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಎಲ್ಲ ತರಕಾರಿ ಎಲ್ಲ ತಗೊಂಬಂದೆ. ಹತ್ರ ಬರ್ತಾ ಇದೀವಿ ನೋಡಿ. ಡೌನ್ ಜಾಸ್ತಿ ಇರೋದಕ್ಕೆ ಎಲ್ಲ ಬ್ಯಾರಿಕೇಡ್ ಇಟ್ಬಿಟ್ಟು ಡ್ರಮ್ಗಳು ಇಟ್ಬಿಟ್ಟು ಡೈವರ್ಷನ್ ಕೊಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಸ್ಪೀಡಲ್ಲಿ ಹೋದ್ರೆ ಗಾಡಿ ಕಂಟ್ರೋಲ್ ಆಗಲ್ಲ, ಅದಕ್ಕೆ ನಿಧಾನಕ್ಕೆ ಹೋಗ್ಲಿ ಅಂತ ಹೇಳ್ಬಿಟ್ಟು ಸ್ಲೋ ಮಾಡ್ಲಿ ಗಾಡಿಗಳು ಅಂತ ಹೇಳ್ಬಿಟ್ಟು ಫುಲ್ ಜಿಗ್ಜಾಗ್ ಮಾಡೋ ತರ ಇಟ್ಟಿದ್ದಾರೆ. ಹೆಂಗಿದೆ ಡೌನು! ಈ ಡೌನಲ್ಲಿ ಗಾಡಿ ಬಿಟ್ರೆ ಕೈಗೆ ಸಿಗಲ್ಲ ಗುರು, ಮೀಟರ್ ಎಂಡ್ ಆಗ್ಬಿಡ್ತೈತೆ. ಆ ತರ ಇದಾವೆ ಡೌನ್ಗಳು ಇಲ್ಲಿ. ಮುಂದೆ ಅದೇ ತರ ಅಪ್ ಐತೆ ಇಲ್ಲಿ. ಸ್ನೇಹಿತರೆ, ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you, bye bye, take care. ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ ಸ್ನೇಹಿತರೆ.